Crime prapancha digital ನ್ಯೂಸ್ಗೆ ಸ್ವಾಗತ. ಆಂಧ್ರ ಹುಡ್ಗಿ ಬೆಂಗಳೂರು ಹುಡುಗನ ಲವ್ ಚಾಟಿಂಗ್ ಡೇಟಿಂಗ್ ರೂಮ್ ರಹಸ್ಯ ಕೊನೆಗೆ ಅಂತ್ಯದಲ್ಲಿ ಮುಗಿಯಿತು. ಸುಂದರಿ ಬಾಳಿಗೆ ಸ್ನೇಹಿತ ಆದ ಯಮಕಿಂಕರ. ಹೆಗಲೆತ್ತರಕ್ಕೆ ಬೆಳೆದ ಮಗಳು ಹೀಗೆ ಹೆಣವಾಗಿ ಮಲಗಿದ್ದಾಳೆ ಅಂದ್ರೆ ಹೆತ್ತವರ ಪರಿಸ್ಥಿತಿ ಹೇಗಿರಬೇಡ ಹೇಳಿ. ಮೊನ್ನೆ ರಾತ್ರಿವರೆಗೂ ಹೆತ್ತವರ ಜೊತೆ ಮಾತನಾಡಿಕೊಂಡಿದ್ದವಳು ಈಗ ಮಾತಿಲ್ಲ, ಕತೆ ಇಲ್ಲ. ಮಗಳೇ ಒಮ್ಮೆ ನೋಡಮ್ಮ ಅಂದ್ರು ಕಣ್ಬಿಟ್ಟು ನೋಡ್ತಿಲ್ಲ. ಈ ಹೆಣ್ಮಗಳ ಹೆಸರು ದೇವಿ ಶ್ರೀ ಅಂತ. ಮೂಲತಃ ಆಂಧ್ರ ಪ್ರದೇಶದ ನಿವಾಸಿ. ಮಗಳನ್ನ ಚೆನ್ನಾಗಿ ಓದಿಸಬೇಕು ಅಂದ್ಕೊಂಡಿದ್ದ ಹೆತ್ತವರು ಬೆಂಗಳೂರಿನ ಪ್ರತಿಷ್ಠಿತ ಕಾಲೇಜಿಗೆ ಸೇರಿಸಿದ್ರು. ಬಿಬಿಎಂ ಓದುತ್ತಿದ್ದ ದೇವಿಶ್ರೀ ಆಟ ಪಾಠ ಎಲ್ಲದರಲ್ಲೂ ತುಂಬಾನೇ ಮುಂದಿದ್ಲು. ಆದ್ರೆ ಪ್ರೇಮ್ ವರ್ಧನ್ ಅನ್ನೋನ ಸ್ನೇಹ ಮಾಡಿದ್ದೇ ಈಕೆ ಪಾಲಿಗೆ ಕಂಟಕವಾಗಿ ಹೋಗಿದೆ. ಬಾಯಿ ತುಂಬಾ ಗೆಳತಿ ಗೆಳತಿ ಅಂದಿದ್ದವನೇ ಹೆಣ ಉರುಳಿಸಿ ಹೋಗಿದ್ದಾನೆ. ಈ ಹೆಣ್ಮಗಳು ಹೆತ್ತವರ ಪಾಲಿನ ಆಶಾಕಿರಣ ಆಗಿದ್ಲು. ಬೆಟ್ಟದಷ್ಟು ಕನಸು ಕಟ್ಕೊಂಡು ಜೀವನದ ಮುನ್ನುಡಿ ಬರೆಯೋದಕ್ಕೆ ಶುರು ಮಾಡಿದ್ಲು. ಚೆನ್ನಾಗಿ ಓದ್ಬೇಕು, ಒಂದೊಳ್ಳೆ ಹುದ್ದೆ ಹಿಡಿಬೇಕು ಅನ್ನೋ ಕಾರಣಕ್ಕೆ ದೂರದ ಆಂಧ್ರದಿಂದ ಬೆಂಗಳೂರಿಗೆ ಬಂದು ವಿದ್ಯಾಭ್ಯಾಸ ಮಾಡುತ್ತಿದ್ಲು. ಹೀಗಾಗಿಯೇ ತುಂಬಾನೇ ಕಷ್ಟಪಟ್ಟು ಮಗಳನ್ನ ಓದಿಸ್ತಿದ್ರು. ಆದ್ರೆ ಈಕೆ ಬಾಳಿಗೆ ಗೆಳೆಯನಾಗಿ ಬಂದ ಕಿರಾತಕನೊಬ್ಬ ಹೆಣ್ಮಗಳ ಉಸಿರನ್ನೇ ನಿಲ್ಲಿಸಿದ್ದಾನೆ. ಅಂದ ಚಂದದ ಈ ಹೆಣ್ಮಕ್ಳು ಯಾವತ್ತೂ ಇಂಥ ಪೋಲಿಗಳನ್ನೇ ನಂಬ್ತಾರೆ. ಒಳ್ಳೆ ಹುಡುಗರು ಇದ್ದಾರೆ. ನಾವು ಎಲ್ಲಾ ಹುಡುಗರು ಕೆಟ್ಟವರು ಅನ್ನೋಕ್ಕಾಗಲ್ಲ. ಅದರಲ್ಲಿ ಕೆಲವೊಬ್ರು ಈ ತರ ಕಿರಾತಕರು ಇದ್ದಾರೆ. ಆದ್ರಿಂದ ಯಾವುದೇ ಹುಡುಗಿ ಹುಡುಗನನ್ನು ಪ್ರೀತಿಸಬೇಕಾದ್ರೆ ಆತನ ಕುಲ, ಗೋತ್ರ, ಅವನ ನಡತೆ, ವಿಚಾರ ಎಲ್ಲವನ್ನೂ ಕೂಲಂಕುಷವಾಗಿ ಪರಿಶೀಲಿಸಿ ತದನಂತರ ಆತನ ಸ್ನೇಹ ಮಾಡೋದು ಉತ್ತಮ. ಯಾರೇ ಇರಲಿ, ಯಾವುದೇ ಹೆಣ್ಮಗಳಾಗ್ಲಿ, ಈಗ ಜೀವ ಹೋದ್ರೆ ಮತ್ತೆ ಬರೋಕ್ಕಾಗಲ್ಲ. ಆದ್ರಿಂದ ದಯವಿಟ್ಟು ನಿಮಗೆ ಆ ಹುಡುಗಿ ಮೇಲೆ ಪ್ರೀತಿ ಇಲ್ಲ ಅಂದ್ರೂ ಪರವಾಗಿಲ್ಲ, ಆಕೆಯ ಪ್ರಾಣಕ್ಕೆ ಕುತ್ತು ತರೋ ತರ ಕೆಲಸ ಮಾಡಬೇಡಿ. ಇಂಥ ಘಟನೆಗಳು ಮರುಕಳಿಸಬಾರದೆಂದು Crime prapancha ವತಿಯಿಂದ ಕೇಳಿಕೊಳ್ಳುತ್ತಿದ್ದೇವೆ. ನಮಸ್ಕಾರಗಳು.